ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ,
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಜಗವ ಸುತ್ತಿಪ್ಪುದು ನಿನ್ನ ಮಾಯೆಯಯ್ಯ, ನಿನ್ನ ಸುತ್ತಿಪ್ಪುದು ಎನ್ನ ಮನ ನೋಡಯ್ಯ. ನೀನು ಜಗಕ್ಕೆ ಬಲ್ಲಿದನು, ಆನು ನಿನಗೆ ಬಲ್ಲಿದನು ಕಂಡಯ್ಯ. ಕರಿಯು ಕನ್ನಡಿಯೊಳು ಅಡಗಿದಂತೆ ಅಯ್ಯ, ಎನ್ನೊಳಗೆ ನೀನಡಗಿದೆ ಕೂಡಲ ಸಂಗಮ ದೇವ. ದೇವ, ಜೀವ, ಜಗತ್ತು, ಮಾಯೆ ಇವುಗಳನ್ನು ಕುರಿತು ಬಹುತೇಕ ದಾರ್ಶನಿಕರು ಮಾತನಾಡ್ತಾ ಬಂದಿದ್ದಾರೆ. ವಿವಿಧ ಧರ್ಮಗಳು ಅವು ಬೇರೆ ಬೇರೆ ಅಂತ ಹೇಳಿದ್ದುಂಟು. ಬಸವಣ್ಣವರಿಂದ ಪ್ರತಿಪಾದಿತವಾದಂಥ ಲಿಂಗಾಯತ ಧರ್ಮ ಹೇಳುವಂಥದ್ದೇ ಬೇರೆ. ದೇವ, ಜೀವ, ಜಗತ್ತು, ಮಾಯೆ ಇರುವಂಥದ್ದು ಮಾನವರನ್ನೇ ಎಂದು ಲಿಂಗಾಯತ ಧರ್ಮ ಹೇಳುತ್ತೆ. ಹೇಗೆ ಎನ್ನುವ ಪ್ರಶ್ನೆ ಮತ್ತು ಆಶ್ಚರ್ಯ ಯಾರಿಗಾದರೂ ಬರುವಂಥದ್ದು ಸಹಜ. ಇದಕ್ಕೆ ಬಸವಾದಿ ಶಿವಶರಣರ ವಚನಗಳಲ್ಲಿ ಹೇರಳವಾಗಿ ಉತ್ತರ ದೊರೆಯುತ್ತೆ. ಪ್ರಸ್ತುತ ವಚನವನ್ನೇ ತೆಗೆದುಕೊಂಡ್ರೆ ಇದರಲ್ಲಿ ಜಗತ್ತು, ಮಾಯೆ, ದೇವ ಮತ್ತು ಜೀವದ ಪ್ರಸ್ತಾಪ ಇದೆ. ಈ ಜಗತ್ತನ್ನೇ ಆವರಿಸಿರುವಂಥದ್ದು ಮಾಯೆ. ಮಾಯೆಗೆ ಅಜ್ಞಾನ, ಕತ್ತಲೆ, ಭ್ರಮೆ ಹೀಗೆ ವಿವಿಧ ಅರ್ಥಗಳು ಇದ್ದಾವೆ. ಈ ಮಾಯೆ ಇಡೀ ಜಗತ್ತನ್ನೇ ಸುತ್ತುವ ಹಾಗೆ ಅಲ್ಲಿರುವ ಚರಾಚರಗಳು ಅಂಧಕಾರದಲ್ಲಿ ಮುಳುಗುವಂತೆ ಮಾಡಿದ್ದು ಬೇರೆ ಯಾರೋ ಅಲ್ಲ, ಇದೆಲ್ಲ ಆ ದೇವನ ಆಟ. ಆಶ್ಚರ್ಯದ ಸಂಗತಿ ಅಂದರೆ ಆತ ಮಾತ್ರ ಮಾಯಾತೀತ. ಅಂಥ ಮಾಯಾತೀತ ದೇವನನ್ನೇ ಸುತ್ತಿರುವಂಥದ್ದು ಭಕ್ತನ ಮನ. ಆ ಕಾರಣದಿಂದಲೇ ಶಿವನಿಗಿಂತ ಶಿವಭಕ್ತರೇ ಅಧಿಕರು ಅಂತ ಹೇಳೋದು. ಯಾಕೆ ಅಂದರೆ ಶಿವನನ್ನ ತನ್ನ ವಶ ಮಾಡಿಕೊಳ್ಳುವಂಥ ಶಕ್ತಿ ಭಕ್ತನಿಗೆ ಇದೆ. ಆ ಕಾರಣದಿಂದಲೇ ಬಸವಣ್ಣವರು ನೀನು ಜಗತ್ತನ್ನೇ ಬಲ್ಲವನಾದರೆ ನಾನು ನಿನ್ನನ್ನು ಬಲ್ಲವನು ಅಂತ ಹೇಳ್ತಾರೆ. ಈ ಮಾತು ಅಹಂಕಾರದಿಂದ ಹೇಳೋದಲ್ಲ, ಬದಲಾಗಿ ಅಲ್ಲಿ ಭಕ್ತನ ಭಕ್ತಿ ಎದ್ದು ತೋರುತ್ತೆ. ಜೊತೆಗೆ ತಾಯಿ ಮಕ್ಕಳ ಪ್ರೇಮ ಭಾವವೂ ಕೂಡ ಅಲ್ಲಿ ಕಂಡು ಬರುತ್ತೆ. ಭಕ್ತ ದೊಡ್ಡವನೋ ಭಗವಂತ ದೊಡ್ಡವನೋ ಈ ಪ್ರಶ್ನೆ ಬಂದಾಗಲೆಲ್ಲ ಶರಣರು ಹೇಳೋದು ಭಕ್ತನೇ ದೊಡ್ಡವನು ಅಂತ. ಬಸವಣ್ಣನವರ ಅನೇಕ ವಚನಗಳನ್ನು ಇದಕ್ಕೆ ಉದಾಹರಣೆಯಾಗಿ ಕೊಡಬಹುದು.
ಜಂಬೂದ್ವೀಪ ನವಖಂಡ ಪೃಥ್ವಿಯೊಳಗೆ ಅನ್ನುವಂಥ ವಚನದಲ್ಲಿ ಸತ್ಯವೆಂಬ ಕೂರಲಗನೆ ತಳೆದುಕೊಂಡು ಸದ್ಭಕ್ತರು ಗೆದ್ದರು ಅಂತ ಹೇಳ್ತಾರೆ ಬಸವಣ್ಣವರು. ಇನ್ನೊಂದು ವಚನದಲ್ಲಿ ಒಂದು ಪೌರಾಣಿಕ ಕಲ್ಪನೆಯನ್ನೇ ಉದಾಹರಣೆಯಾಗಿ ತೆಗೆದುಕೊಂಡು ಸಮುದ್ರ ಘನವೆಂಬೆನೆ ಅಂತ ಪ್ರಶ್ನೆ ಮಾಡ್ತಾನೆ. ಅಂಥ ಪರಮೇಶ್ವರ ಘನ ಎಂಬೆನೆ ನಮ್ಮ ಕೂಡಲ ಸಂಗನ ಶರಣರ ಮನದ ಕೊನೆಯ ಮನೆಯ ಮೇಲಡಗಿದನು ಅಂತ ಹೇಳ್ತಾರೆ. ಮತ್ತೊಂದು ವಚನದಲ್ಲಿ ಜಗವ ಸುತ್ತಿಪ್ಪುದು ನಿನ್ನ ಮಾಯೆಯ, ಈ ಈಗ ಹೇಳಿದಂಥ ವಚನದ ಆಶಯವೇ ಇಲ್ಲಿಯೂ ವ್ಯಕ್ತ ಆಗಿದೆ. ಸಮುದ್ರ, ಧರೆ, ನಾಗೇಂದ್ರ, ಪಾರ್ವತಿ, ಪರಮೇಶ್ವರ ಇವರು ಒಬ್ಬರಿಗಿಂತ ಮತ್ತೊಬ್ಬರು ದೊಡ್ಡವರು ಅಂತಲೇ ಹೇಳ್ತಾ ಕೊನೆಯಲ್ಲಿ ಪರಮೇಶ್ವರನಿಗಿಂತ ಶರಣರೇ ದೊಡ್ಡವರು ಅಂತ ಪ್ರತಿಪಾದನೆ ಮಾಡ್ತಾರೆ. ಹಾಗಾಗಿ ಆ ಶಿವಚೇತನ ಅಂಥ ಭಕ್ತರ ಮನದಲ್ಲಿ ನೆಲೆಸೋದ್ರಿಂದ ಶರಣರೇ ದೊಡ್ಡವರು ಅನ್ನುವಂಥದ್ದು ಅವರ ಅಭಿಪ್ರಾಯ. ಶರಣರ ಶ್ರೇಷ್ಠತೆಯನ್ನೇ ವಚನಗಳು ಕೂಡ ಸಾರ್ತಾ ಇವೆ. ಶರಣ ಶಿವನಿಗಿಂತ ಅಧಿಕ ಅನ್ನುವಂಥ ಮಾತು ಇಲ್ಲಿ ಗಮನಾರ್ಹ. ಶಿವ ಜಗತ್ತಿಗೆ ದೊಡ್ಡವನಾದರೂ ಭಕ್ತನಾದಂಥ ನಾನೇ ನಿನಗಿಂತ ದೊಡ್ಡವನು ಅನ್ನುವಂಥ ಭಾವ ಭಕ್ತನ ಭಕ್ತಿಯ ಪರಾಕಾಷ್ಠೆ ಮತ್ತು ದೈವ ಪ್ರೇಮದ ಸಂಕೇತ. ಜಗದಗಲ ಮುಗಿಲಗಲ ಸರ್ವಜ್ಞ ಸರ್ವಶಕ್ತ ಸರ್ವಾಂತರ್ಯಾಮಿ ಇಂಥ ಶಿವಚೇತನವನ್ನು ಬೃಹತ್ ಆನೆಯನ್ನು ಒಂದು ಪುಟ್ಟ ಕನ್ನಡಿಯಲ್ಲಿ ಹಿಡಿದಿಡೋ ಹಾಗೆ ನಿನ್ನನ್ನು ಎನ್ನೊಳಗೆ ಅಡಗಿಸಿಕೊಂಡಿರುವೆ ಅನ್ನುವಂಥ ಬಸವಣ್ಣವರ ನುಡಿ ನಿಜಕ್ಕೂ ಕೂಡ ಚಿಂತನಾರ್ಹವಾಗಿದೆ. ಹಾಗಿದ್ರೆ ಇಲ್ಲಿ ಆನೆ ಯಾವುದು, ಕನ್ನಡಿ ಯಾವುದು ಅನ್ನುವಂಥ ಪ್ರಶ್ನೆ ತಕ್ಷಣ ಉದ್ಭವಿಸುವುದು. ಆನೆಯೇ ಈ ಜಗತ್ತು. ಗುರು ಕರುಣಿಸಿದಂಥ ಇಷ್ಟಲಿಂಗವೇ ಕನ್ನಡಿ. ಬೇಕಾದರೆ ಇದನ್ನು ಆಧ್ಯಾತ್ಮಿಕ ಕನ್ನಡಿ ಅಂತ ಹೇಳಬಹುದು. ಈ ಕನ್ನಡಿಯ ಮೂಲಕ ಪಿಂಡಾಂಡ ಮತ್ತು ಬ್ರಹ್ಮಾಂಡದಲ್ಲಿ ಇರೋದನ್ನೆಲ್ಲ ನೋಡ್ಬೋದು. ಇದು ಬಸವಣ್ಣವರ ಅಭಿಪ್ರಾಯ. ಹಾಗಾಗಿ ಅವರು ಸ್ಥಾವರ ದೇವರನ್ನ ನಿರಾಕರಿಸಿ ಇಷ್ಟಲಿಂಗ ಅನ್ನುವಂಥ ಜಂಗಮ ದೇವರನ್ನ ಆಹ್ವಾನ ಮಾಡಿಕೊಂಡಿತ್ತು. ಅದನ್ನೇ ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಅಂತ ಹೇಳಿದ್ದಾರೆ.
ಹಾಗಂದಾಕ್ಷಣ ಇಷ್ಟಲಿಂಗ ಪೂಜೆ ಮಾಡುವಂಥ ಪ್ರತಿಯೊಬ್ಬರಲ್ಲೂ ಶಿವಚೇತನ ಅಡಗಿದೆ ಅಂತ ಹೇಳ್ಬೋದೇ ಅಂದರೆ ಖಂಡಿತ ಇಲ್ಲ. ಯಾಕೆ ಅಂದರೆ ಇಷ್ಟಲಿಂಗ ಪೂಜೆಯ ಜೊತೆಗೆ ಅರಿವು ಮತ್ತು ಆಚಾರ ಒಂದಾಗಿರಬೇಕು. ನಡೆ ನುಡಿಯ ಶುದ್ಧಿ ಮುಖ್ಯವಾಗಬೇಕು. ಲಿಂಗಧಾರಿ ಸದಾ ಸಚ್ಚಿಂತನೆ ಸತ್ಕಾರ್ಯಗಳಲ್ಲಿ ತನ್ನನ್ನು ತೊಡಗಿಸಿಕೊಳ್ಬೇಕು. ಸಕಲ ಜೀವಾತ್ಮರ ಒಳಿತೇ ತನ್ನ ಒಳಿತು ಅನ್ನುವಂಥ ಹೃದಯ ವೈಶಾಲ್ಯತೆಯನ್ನು ಬೆಳೆಸ್ಕೊಳ್ಬೇಕು. ಹಾಗೆ ಆಗದೆ ಅಂದರೆ ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲ ಏನು ಅಂತ ಬಸವಣ್ಣವರು ಪ್ರಶ್ನೆ ಮಾಡ್ಕೊಳ್ತಾರೆ. ನಡೆಯ ನುಡಿ ಒಂದಾದಾಗ ಆ ಭಕ್ತ ಶಿವನ ಮಾಯಾಜಾಲವನ್ನು ಕೂಡ ಮೀರಿ ನಿಲ್ಲಕ್ಕೆ ಸಾಧ್ಯ ಆಗುತ್ತೆ. ಆಗ ಆ ಶಿವ ಭಕ್ತನೊಳಗೆ ನೆಲೆಗೊಳ್ಳಿಕ್ಕೆ ನೆಲೆ ನೆಲೆಗೊಳ್ಳಲಿಕ್ಕೆ ಸಾಧ್ಯ. ಹೀಗೆ ಆತ ಜಗತ್ತಿನ ವ್ಯಾಮೋಹ ಮಾಯೆಯ ಭ್ರಮೆ ಮೀರಿ ತಾನೇ ಶಿವನಾಗಲಿಕ್ಕೆ ಸಾಧ್ಯ. ಇಂಥ ಭಾವನೆ ಬಲಗೊಳ್ಳುವ ಹಾಗೆ ಮನುಷ್ಯ ಸಾಧನೆ ಮಾಡಬೇಕಾಗತ್ತೆ. ಅದಕ್ಕಾಗಿ ಆತ ಲಿಂಗಾಂಗ ಯೋಗ ಅಥವಾ ಶಿವಯೋಗ ಸಾಧಕನಾಗಬೇಕು. ಆಗ ಮಾತ್ರ ಶಿವನಿಗಿಂತ ಶಿವಭಕ್ತರು ಅಧಿಕರಾಗಲಿಕ್ಕೆ ಸಾಧ್ಯ. ಬಸವಣ್ಣವರು ಮಾತ್ರ ಇಂಥ ಸಾಧನೆಯನ್ನು ಮಾಡಿ ಶಿವಯೋಗಿಗಳಾಗಿದ್ದರು ಅಂತ ಅಲ್ಲ. ಅವರ ಸಮಕಾಲೀನ ಶರಣ ಶರಣೆಯರೆಲ್ಲರೂ ಕೂಡ ಅನುಭವ ಮಂಟಪದ ಸದಸ್ಯರಾಗಿ, ಕಾಯಕ ಯೋಗಿಗಳಾಗಿ ಅರಿವು ಮತ್ತು ಆಚಾರವನ್ನು ಒಂದಾಗಿಸಿಕೊಂಡು ಶಿವಯೋಗ ಸಾಧನೆಯ ಮೂಲಕ ನಿಜವಾದಂಥ ಶರಣರಾದರು. ಶರಣತ್ವವನ್ನು ಪಡೆಯೋದು ಅಂದರೆ ಶಿವ ಚೈತನ್ಯವನ್ನು ತನ್ನೊಳಗೆ ಅಡಗಿಸಿಕೊಂಡು ತಾನೇ ಶಿವಸ್ವರೂಪಿ ಆಗುವಂಥದ್ದು. ಈ ನಿಟ್ಟಿನಲ್ಲಿ ಬಸವಣ್ಣನವರ ಎಲ್ಲ ವಚನಗಳು ಅಜ್ಞಾನವನ್ನು ನಿವಾರಿಸಿ ಅರಿವಿನ ಕಣ್ಣನ್ನು ತೆರೆಸುವಂಥವುಗಳಾಗಿದ್ದವು. ಈ ನೆಲೆಯಲ್ಲಿ ವಚನಗಳ ಅಧ್ಯಯನ, ಅನುಸಂಧಾನ ನಿರಂತರವಾಗಿ ನಡೆಯಬೇಕಿದೆ.
ಜಗವ ಸುತ್ತಿರುವುದು ನಿನ್ನ ಮಾಯೆ, ಜಗವ ಸುತ್ತಿರುವುದು ನಿನ್ನ ಮಾಯೆ, ನಿನ್ನ ಸುತ್ತಿರುವುದು ಎನ್ನ ಮನ ನೋಡ, ನಿನ್ನ ಸುತ್ತಿರುವುದು ಎನ್ನ ಮನ ನೋಡ, ಜಗವ ಸುತ್ತಿರುವುದು ನಿನ್ನ ಮಾಯೆ, ಜಗವ ಸುತ್ತಿರುವುದು ನಿನ್ನ ಮಾಯೆ. ಕರಿಯು ಕನ್ನಡಿಯೊಳಗಡಗಿದಂತಯ್ಯ, ಕರಿಯು ಕನ್ನಡಿಯೊಳಗಡಗಿದಂತಯ್ಯ, ನೀನೆನ್ನೊಳಡಗಿಹೆ ಕೂಡಲ ಸಂಗಯ್ಯ, ನೀನೆನ್ನೊಳಡಗಿಹೆ ಕೂಡಲ ಸಂಗಯ್ಯ, ನೀನೆನ್ನೊಳಡಗಿಹೆ ಕೂಡಲ ಸಂಗಯ್ಯ, ನೀನೆನ್ನೊಳಡಗಿಹೆ ಕೂಡಲ ಸಂಗಯ್ಯ, ಜಗವ ಸುತ್ತಿರುವುದು ನಿನ್ನ ಮಾಯೆ, ಜಗವ ಸುತ್ತಿರುವುದು ನಿನ್ನ ಮಾಯೆ. ಕರಿಯು ಕನ್ನಡಿಯೊಳಗಡಗಿದಂತಯ್ಯ, ಕರಿಯು ಕನ್ನಡಿಯೊಳಗಡಗಿದಂತಯ್ಯ, ನೀನೆನ್ನೊಳಡಗಿಹೆ ಕೂಡಲ ಸಂಗಯ್ಯ, ನೀನೆನ್ನೊಳಡಗಿಹೆ ಕೂಡಲ ಸಂಗಯ್ಯ, ನೀನೆನ್ನೊಳಡಗಿಹೆ ಕೂಡಲ ಸಂಗಯ್ಯ, ನೀನೆನ್ನೊಳಡಗಿಹೆ ಕೂಡಲ ಸಂಗಯ್ಯ, ಜಗವ ಸುತ್ತಿರುವುದು ನಿನ್ನ ಮಾಯೆ, ಜಗವ ಸುತ್ತಿರುವುದು ನಿನ್ನ ಮಾಯೆ, ನಿನ್ನ ಸುತ್ತಿರುವುದು ಎನ್ನ ಮನ ನೋಡ, ನಿನ್ನ ಸುತ್ತಿರುವುದು ಎನ್ನ ಮನ ನೋಡ, ಜಗವ ಸುತ್ತಿರುವುದು ನಿನ್ನ ಮಾಯೆ, ಜಗವ ಸುತ್ತಿರುವುದು ನಿನ್ನ ಮಾಯೆ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.